ಆಡಾಕ ಬರಲಿಲ್ಲ ಅಂದ್ರೆ ವಿಜಯಪುರ ಭಾಷಾದೊಳಗೆ ಹೇಳಬೇಕಾಗಿತ್ತು ಅಂದ್ರೆ ಹಲ್ಲಾಗ ನಾಲಿಗೆ ಇಟ್ಕೊಂಡು ತಣ್ಣಗೆ ಕುಡಿದು ಕಲಿಬೇಕು, ಇನ್ನೊಬ್ರಿಗೆ ತ್ರಾಸು ಕೊಡಕ್ಕೆ ಹೋಗಬಾರ್ದು. ಆಡಾಕ ಬಂದ್ರೆ ಹಿಂಗೆ ಆಡಬೇಕು, ಆಡಾಕ ಬಾರ್ದಿದ್ರೆ ತಣ್ಣಗೆ ಕುಡಿದು ಕಲಿಬೇಕಂತ ಬಲ್ಲವರು ಹೇಳಿದಾರೆ. ಅದಕ್ಕೆ ಬಾಯದ ಅಂತ ತಿಳ್ಕೊಂಡು ಟೈಮ್ ಪಾಸಿಗೆ ಮಾತಾಡೋದಲ್ಲ. ಹಂಗಿಲ್ಲಿ ಸಮಯ ಹೊತ್ತು ಹೋಗಲಿ ಅಂತ ಮಾತಿಗಿಳಿದಿದ್ರು. ಯಾರ್ಯಾರು? ಒಬ್ಬ ಅಮೇರಿಕದವ, ಇನ್ನೊಬ್ಬ ಆಸ್ಟ್ರೇಲಿಯಾದವ, ಮತ್ತೊಬ್ಬ ನಮ್ಮವ, ನಮ್ಮ ದೇಶದವ. ವಿಮಾನ ಬರೋದು ಒಂದು ತಾಸು ವಿಳಂಬಿತ್ತು. ಮೊದಲನೇದಾವ ಹೇಳಿದ ಅಮೇರಿಕದವ, ನಮ್ಮ ದೇಶದೊಳಗೆ ಹಡಗ ಕಂಡು ಹಿಡಿದೀವಿ, ಎಲ್ಲ ದೇಶದೊಳಗೆ ಹಡಗ ನೀರಿನ ಮ್ಯಾಲ ತೇಲಿದ್ರೆ ನಮ್ಮ ದೇಶದ ಹಡಗ ಹಂಗಿಲ್ಲ, ತಳಕ್ಕೆ ಹತ್ತಿ ತೇಲತ್ತ ಅಂದ. ಇವ ಆಸ್ಟ್ರೇಲಿಯಾದವಂದ, ನಿಮ್ಮ ದೇಶದೊಳಗೆ ಸಾಗರಕ್ಕೆ ತಳದಾಗ ಹತ್ತಿ ತೇಲುವಂಥ ಹಡಗ ಕಂಡು ಹಿಡಿದಿರಬಹುದು, ಆದ್ರೆ ನಮ್ಮ ದೇಶದೊಳಗೆ ವಿಮಾನ ಕಂಡು ಹಿಡ್ದಾರ, ಎಲ್ಲ ವಿಮಾನ ಮುಗಿಲಿನ ಕೆಳಗೆ ತೇಲಾಡಿದ್ರೆ ನಮವು ಆಕಾಶಕ್ಕೆ ಹತ್ತೆ ತೇಲ್ತವು ಅಂದ. ಆವಾಗ ನಮ್ಮ ಒಂದ, ನಿಮ್ಮ ದೇಶದೊಳಗೆ ಹಡಗ ಕಂಡು ಹಿಡ್ದಾರ, ತಳಕ್ಕೆ ಹತ್ತಿ ತೇಲತ್ತದ, ನಿಮ್ಮ ದೇಶದೊಳಗೆ ವಿಮಾನ ಕಂಡು ಹಿಡ್ದಾರ, ಮುಗಿಲಿಗೆ ಹತ್ತಿ ತೇಲತ್ತದ, ನಮ್ಮ ದೇಶದೊಳಗೆ ಏನು ಕಂಡು ಹಿಡ್ದಾರ ಗೊತ್ತೈತಿನಂದ ನಮ್ಮವ. ಇದ್ರಾಗ ಭಾಳ ಮುಂದೆ ನಾವು. ಅವ್ರಂದ್ರೆ ಏನು ಕಂಡು ಹಿಡ್ದಾರ ಅಂದರು. ಇವ ನಮ್ಮವ ಹೇಳಿದ, ಎಲ್ಲ ದೇಶದೊಳಗೆ ಬಾಯಿಂದ ಊಟ ಮಾಡಿದ್ರೆ ನಮ್ಮ ದೇಶದಾಗ ಮೂಗಿನಿಂದ ಊಟ ಮಾಡ್ತಾರ ಅಂದಿವ. ಅವ್ರಿಗೆ ಪರಮಾಶ್ಚರ್ಯ ಆತು. ಮೂಗಿನ್ಯಾಗ ಊಟ ಮಾಡಕ್ಕೆ ಬರ್ತದನ, ಮೂಗಿನಿಂದ ಊಟ ಮಾಡ್ತಾರೆ ನಮ್ಮ ದೇಶದಾಗ ಅಂದ. ಆಶ್ಚರ್ಯ ಆತು. ಅವ್ರಂದ್ರು ಅಮೇರಿಕದವ ಆಸ್ಟ್ರೇಲಿಯಾದವ, ಅದು ಹೆಂಗೆ ಸಾಧ್ಯದ ಅಂದರು. ಇವ ಕೇಳಿದ ನಮ್ಮವ, ನಿಮ್ಮದು ಹೆಂಗೆ ಸಾಧ್ಯದ ಸಿದ್ಧ ಮಾಡಿ ತೋರಿಸ್ರಿ, ನಾನು ತೋರಿಸ್ತೀನಿ ಅಂದ. ಆವಾಗ ಅಮೇರಿಕದವ ಹೇಳಿದ, ನೀವು ಭಾರತ ದೇಶದವರು ಹುಚ್ಚರದಿರಿ, ಭಾಳ ಶಾಣ್ಯರಲ್ಲ, ನಮ್ಮಟ್ಟು ಶಾಣ್ಯರಲ್ಲ ನೀವು. ಈಗ ನಮ್ಮ ದೇಶದೊಳಗೆ ಹಡಗ ಕಂಡು ಹಿಡ್ದಾರಲ್ಲ, ಸಾಗರಕ್ಕೆ ಹತ್ತಿ ತೇಲಾಡ್ತದ, ಇದರ ಅರ್ಥ ಸಾಗರಕ್ಕೆ ಹತ್ತೆ ತಳಕ್ಕೆ ಹತ್ತೆ ತೇಲತದ ಅಂತ ಅರ್ಥ ಅಲ್ಲ, ಎರಡು ಬಟ್ ಮ್ಯಾಲ ತೇಲತೈತೆ ಅಂತ ತಿಳ್ಕೊಬೇಕಂದ್ರೆ ನಮ್ಮವಾಗ. ಹೌದೇನು ಅಂದ. ಆ ಬಳಿಕ ಆಸ್ಟ್ರೇಲಿಯಾದವನು ಕೇಳಿದ, ಮತ್ತು ನಿಮ್ಮದು ವಿಮಾನ ಹೆಂಗೆ ತೇಲತ್ತ ಅಂದ. ಅವ ಆಸ್ಟ್ರೇಲಿಯಾದವ ಹೇಳಿದ, ನೀವು ಮೊದಲ ಹುಚ್ಚರು. ಅವನು ನಮ್ಮ ದೇಶದವನಿಗೆ ಹೇಳಿದ, ನೀವು ಭಾಳ ಹುಚ್ಚರದಿರಿ, ದಡ್ಡರದಿರಿ, ಆಕಾಶಕ್ಕೆ ಹತ್ತಿ ತೇಲಿದ್ರೆ ವಿಮಾನ ಉಳೀತದೇನು? ನಾವು ಹೇಳೀವಿ, ಆದ್ರೆ ನೀ ತಿಳ್ಕೋಬೇಕು, ಆಕಾಶಕ್ಕೆ ಹತ್ತಿ ತೇಲತ್ತಂದ್ರೆ ಮುಗಿಲಿಗೆ ಹತ್ತಿ ತೇಲೋದಲ್ಲ ವಿಮಾನ, ಎರಡು ಬಟ್ಟು ಕೆಳಗೆ ತೇಲತ್ತ, ಹಿಂಗೆ ತಿಳ್ಕೊಬೇಕಂದ.
ಇವ ನಮ್ಮ ಒಂದ, ನಿಮ್ಮದು ಹೆಂಗೆ ಎರಡೆರಡು ಬಟ್ಟು ಕೆಳಗೆ ತೇಲತ್ತಂತ ತಿಳ್ಕೊರಿ ಅಂದಿವಲ್ಲ, ನಮ್ಮದು ಹಂಗೆ ತಿಳ್ಕೊಬೇಕು ನೀವು ಅಂದ. ಅವ್ರಿಗೆ ಆಶ್ಚರ್ಯ ಆಯ್ತು, ಏನು ತಿಳ್ಕೊಬೇಕು ಅಂದರು. ನಮ್ಮ ದೇಶದ ಜನ ಮೂಗಿನಿಂದ ಊಟ ಮಾಡ್ತಾರ, ಅರ್ಥಾತ್ ಮೂಗಿನ್ಯಾಗ ಊಟ ಮಾಡೋದಿಲ್ಲ, ಎರಡು ಬಟ್ಟು ಕೆಳಗೆ ಮಾಡ್ತಾರ ಅಂದ. ನೋಡಿ, ಎಷ್ಟೋ ಮಂದಿ ಬಟ್ಟಿಟ್ಟು ನೋಡ್ಕೊಳಕತ್ಯಾರ. ಅಂದ್ರೆ ಎರಡು ಬಟ್ಟಿನ ಕೆಳಗೆ ಏನೈತಿ? ಬಾಯಿನ ಐತಲ್ಲ. ಅಂದ್ರೆ ಮೂಗಿನ್ಯಾಗ ಊಟ ಮಾಡ್ತಾರ, ಇದರ ಅರ್ಥ ಬಾಯಿಂದ ಊಟ ಮಾಡ್ತಾರಂತ. ಹೀಗ ಮೂರು ಜನ ಮಾತಾಡ್ಕೋತ ಕೂತಿದ್ರಲ್ಲ, ಈ ಮಾತುಗಳು ಯಾರಿಗಾದರೂ ಪ್ರಯೋಜನ ಅದಾವೇನು? ಯಾರಿಗಾದರೂ ಉಪಯೋಗ ಅದಾವೇನು? ಯಾರಿಗೂ ಉಪಯೋಗ ಇಲ್ಲ, ಯಾರಿಗೂ ಪ್ರಯೋಜನ ಇಲ್ಲ. ಈ ಮಾತುಗಳು ಆಡಿದವರ ಬದುಕಿನೊಳಗೂ ಬೆಳಕ ಚೆಲ್ಲುವುದಿಲ್ಲ, ಕೇಳಿದವರ ಬದುಕಿನೊಳಗೂ ಬೆಳಕ ಚೆಲ್ಲುವುದಿಲ್ಲ. ಇವು ಹೆಂಗ ಗಾಳಿಯೊಳಗೆ ಗಾಳಿಯಾಗಿ ತೇಲ್ಕೊಂಡು ಹೋಗಿ ಬಿಡ್ತಾವ ಹೊರತು ಇದರಿಂದ ಏನೂ ಮಹತ್ವ ಇಲ್ಲ. ಅದಕ್ಕೆ ಇಂಥ ಖಾಲಿ ಮಾತುಗಳನ್ನು, ವ್ಯರ್ಥ ಮಾತುಗಳನ್ನು ಸಮಯ ಹೋಗಲಿ ಅಂತ ಮಾತಾಡೋ ಬದಲ ಅದ ಒಂದಿಷ್ಟು ಭಗವಂತನ ನಾಮಸ್ಮರಣೆ ಯಾಕೆ ಮಾಡಬಾರದು ಮನುಷ್ಯನೇ? ಯಾಕೊಂದಿಷ್ಟು ಪ್ರಣವ ಮಂತ್ರವನ್ನು ಪಠಣ ಮಾಡಬಾರದು? ಯಾಕ ದೇವನನ್ನ ಕುರಿತು ಒಂದಿಷ್ಟು ಹಾಡ್ಕೋತ ಬದುಕಬಾರದು ಅಂತ ಬಲ್ಲವರು ಸಾಧ್ಯ ಆದ್ರೆ ಇಂಥ ನುಡಿಗಳನ್ನು ನೀನಾಡು. ಎರಡು ಮಾತು ಆಡ್ಕೋತ ಇದ್ದೇವೆ ಅಂದ್ರೆ ಜಗತ್ತು ಗೆಲ್ಲಾಕ ಬರ್ತದ. ಜಗತ್ತು ಗೆಲ್ಲಬೇಕಾಗಿತ್ತು ಅಂದ್ರೆ ಅಲೆಕ್ಸಾಂಡರ್ ನಂಗೆ ಕೈಯೊಳಗೆ ಕತ್ತಿನ ಹಿಡಿಬೇಕಂತೇನಿಲ್ಲ, ಕೈಯೊಳಗ ಖಡ್ಗವನ್ನೇ ಹಿಡಿದು ಹೊಡೆದಾಟ ಬಡದಾಟ ಮಾಡ್ಬೇಕಂತೇನಿಲ್ಲ. ಜಗತ್ತು ಗೆಲ್ಲಬೇಕಾಗಿತ್ತು ಅಂದ್ರೆ ಕತ್ತಿ ಬೇಡ, ಖಡ್ಗ ಬೇಡ, ನಿನ್ನ ಅಂತರಂಗದಿಂದ ಬರುವ ಮೃದು ಮಧುರ ಎರಡು ನುಡಿ ಆಡಿದೆ ಅಂದ್ರೆ ಸಾಕು, ಇಡೀ ಜಗತ್ತು ಗೆಲ್ಲಬಹುದಂತ ಹೇಳ್ಯಾರವರು. ನಾದಾತವ್ಯಂ ನ ದಾತವ್ಯಂ ನ ಕರ್ತವ್ಯಂ ಚ ಕಿಂಚಿನ ಸಾಂತ್ವಮೇಕಂ ಪ್ರಯೋಕ್ತವ್ಯಂ ಸರ್ವಂ ತಸ್ಯ ವಶೇ ಜಗತ್. ಇಡೀ ಜಗತ್ತು ನಮ್ಮ ವಶ ಆಗ್ತದ. ಎದರಿಂದ? ಎರಡು ಮಾತು, ಎರಡು ಮಾತು ಇಡೀ ಜಗತ್ತನ್ನು ಗೆಲ್ಲಲಿಕ್ಕೆ ಬರ್ತದನ್ನುವಂಥದ್ದನ್ನು ಹೇಳಿದಾರ. ಆದ್ದರಿಂದ ಅಂಥ ಮಾತುಗಳನ್ನು ಆಡಿದೇವೆ ಅಂದ್ರೆ ಅವುಗಳಿಗೆ ಸವಿನುಡಿಗಳು ಅಂತ ಕರೀತಾರ. ಅದಕ್ಕೆ ಗುರು ಹೇಳಕತ್ತನ ಶಿಷ್ಯನಿಗೆ, ನೋಡು, ಮೊದಲನೇದ್ದು ಸತ್ಸಂಗ ಮಾಡು, ಸಾಧ್ಯ ಆದ್ರೆ ಸವಿನುಡಿಗಳನ್ನು ಆಡು. ಆವಾಗ ಶಿಷ್ಯ ಅಂತಾನ, ಇಟ್ಟು ಮಾಡಿದ್ರೆ ನಾನು ಯಾರನ್ನೋದು ಗೊತ್ತಾಗ್ತದೇನೋ ಗುರುಗಳೇ ಅಂದ. ಆವಾಗ ಗುರು ಅಂತಾನ, ಬರೀ ಸತ್ಸಂಗ ಮಾಡಿದಿರ, ಸವಿನುಡಿಗಳನ್ನು ಆಡಿದ್ರೆ ಅಷ್ಟೇ ನೀನಾರನ್ನುವಂಥ ಪರಮ ಸತ್ಯ ನಿನಗೆ ಗೋಚರ ಆಗೋದಿಲ್ಲ, ಒಂದಿಷ್ಟು ಸದುವಿನಯಶೀಲನಾಗು. ಮೂರನೇ ಸಂಗತಿಯೇನು? ಸದುವಿನಯನಾಗಿ ಬಾಳಿ ಬದುಕಬೇಕು. ಅವಾಗ ಶಿಷ್ಯ ಅಂತನ, ಸದುವಿನಯ ಅಂದ್ರೆ ಏನು ಗುರುಗಳೇ ಅಂದ. ಅವಾಗ ಗುರು ಮತ್ತೆ ಉಪದೇಶ ಮಾಡ್ತಾನ, ಸದುವಿನಯ ಅಂದ್ರೆ ಒಂದಿಷ್ಟು ಮನುಷ್ಯನಿಗೆ ಎಷ್ಟೇ ಶ್ರೇಷ್ಠ ಸ್ಥಾನಮಾನ ಕೊಟ್ಟರು ಸಹಿತ, ಗೌರವ ಕೊಟ್ಟರು ಸಹಿತ, ಎಷ್ಟೇ ದೊಡ್ಡವ ಇರುವಲ್ಯಾಕ ಮನುಷ್ಯ, ಆದ್ರೆ ಎರಡು ವಿಷಯದೊಳಗೆ ಸಣ್ಣವನಾಗಿ ಬದುಕೋದನ್ನು ಕಲಿಬೇಕು. ಯಾವ್ಯಾವು? ಒಂದು ದೇವರ ವಿಷಯದಲ್ಲಿ, ಇನ್ನೊಂದು ಧರ್ಮದ ವಿಷಯದಲ್ಲಿ. ನನಗಿಂತಲೂ ಧರ್ಮ ಭಾಳ ದೊಡ್ಡದು, ನನಗಿಂತಲೂ ದೇವರು ಭಾಳ ದೊಡ್ಡವನ್ನುವಂಥ ವಿನಯ ಭಾವ ಇತ್ತು ಅಂದ್ರೆ ಅವನ ಬದುಕು ಏನಾಗ್ತದ? ಭವ್ಯ ದಿವ್ಯ ಆಗ್ತದೆ. ಮತ್ತು ಅದ್ಯಾಕಾದಿತ್ತು, ಎಲ್ಲರಕ್ಕಿಂತಲೂ ನಾನಾ ಮಿಗಿಲು ನಾನಾ ಶ್ರೇಷ್ಠ ಅನ್ನುವಂಥ ಅಹಂಕಾರ ಬಂತು ಅಂದ್ರೆ ಮನುಷ್ಯನ ಬದುಕು ಕೆಟ್ಟು ಹೋಗ್ತದ, ಹಾಳಾಗಿ ಹೋಗುತ್ತದೆ. ಅದಕ್ಕೆ ಅವ್ರೇನಂತಾರ ಗುರುಗಳು ಶಿಷ್ಯನಿಗೆ, ವಿನಯ ಭಾವ ಭಾಳ ಮುಖ್ಯ, ಒಂದಿಷ್ಟು ಬಾಗಿ ಬದುಕೋದನ್ನು ಕಲಿ. ಗುರು ಹಿರಿಯರು ಕಂಡಲ್ಲಿ, ಗುರುಗಳು ಕಂಡಲ್ಲಿ, ತಂದೆ ತಾಯಿಗಳು ಇದ್ದಲ್ಲಿ ಒಂದಿಷ್ಟೇನು ಮಾಡೋದು? ಕೈ ಮುಗಿಯೋದು, ತಲೆ ಬಾಗಿ ನಡೆಯೋದು. ಈ ಭಾವಕ್ಕೆ ವಿನಯ ಭಾವ ಅಂತ ಕರೀತಾರ, ಕಿಂಕರ ಭಾವ ಅಂತ ಕರೀತಾರ, ಸದು ವಿನಯ ಶೀಲತೆ ಅಂತ ಕರೀತಾರ. ಇದು ನಿನ್ನೊಳಗ ಇತ್ತು ಅಂದ್ರೆ ನೀನು ಶ್ರೇಷ್ಠನಾಗ್ತಿದಿ. ಮಾನವನ ಬಳಿ ಈ ಭಾವ ಇತ್ತು ಅಂದ್ರೆ ಬರೀ ಮಾನವ ಮಾನವನಾಗಿರುವುದಿಲ್ಲ, ಮಹಾದೇವ ಆಗತಾನ. ನಮ್ಮನ್ನ ದೊಡ್ಡವರನ್ನಾಗಿ ಸಣ್ಣವರನ್ನಾಗಿ ಯಾರೂ ಮಾಡೋದು ಬೇಕಾಗಿಲ್ಲ ಊರಾಗ. ನಾವು ದೊಡ್ಡವರಾಗಬೇಕಾಗಿತ್ತು ಅಂದ್ರೆ ನಮ್ಮೊಳಗೆ ಸದುವಿನಯ ಭಾವ ಇರಬೇಕು. ನಾವು ಸಣ್ಣವರಾಗಬೇಕಾಗಿತ್ತು ಅಂದ್ರೆ ಅದಕ್ಕೂ ಕಾರಣ ನಮ್ಮೊಳಗಿರತಕ್ಕಂಥ ಅಹಂಭಾವ. ಒಂದು ನಿರಹಂಭಾವ, ಇನ್ನೊಂದು ಅಹಂಭಾವ. ಅಹಂಭಾವದಿಂದ ಬಾಳಿ ಬದುಕಿದವರೆಲ್ಲರೂ ಹೇಳ ಹೆಸರಿರಲಾರ್ದಂಗೆ ಹೋಗ್ಯಾರ. ಆದ್ದರಿಂದ ನೋಡು, ಒಂದಿಷ್ಟು ಪುರಾಣದ ಪುಸ್ತಕಗಳನ್ನು ತೆರೆದು ನೋಡು.
ಒಂದಿಷ್ಟು ಶಾಸ್ತ್ರ ಗ್ರಂಥಗಳನ್ನು ತೆರೆದು ನೋಡು, ಒಂದಿಷ್ಟು ಎಂತೆಂಥವರು ಎಲ್ಲೆಲ್ಲಿ ಹೋಗ್ಯಾರ, ದಿಕ್ಕು ತಪ್ಪಿ ಹೋಗ್ಯಾರ. ನಾನು ನಾನು ಅನ್ನೋರು ಯಾರೂ ಉಳಿದಿಲ್ಲ ಜಗತ್ತಿನೊಳಗೆ. ಅದಕ್ಕೊಂದಿಷ್ಟು ವಿನಯಶೀಲ. ಕಿಶೆದೊಳಗೆ ಸಾವಿರ ರೂಪಾಯಿ ಇಟ್ಕೊಂಡು ನಾನಾ ಸಿರಿವಂತ ಇರಬಹುದು, ಸಾಲುಟಿಗೆ ಒಳಗೆ ಸೊಲ್ಲಾಪುರದೊಳಗೆ ಲಕ್ಷ ರೂಪಾಯಿ ಇಟ್ಕೊಂಡು ತಿರುಗಾಡವದನ ಗೊತ್ತಿರ್ಬೇಕು. ಸಾವಿರ ರೂಪಾಯಿ ಇಟ್ಕೊಂಡು ನಾನಾ ಸಿರಿವಂತ, ಎರಡು ಅಕ್ಷರ ಕಲಿತು ನಾನಾ ಜ್ಞಾನವಂತ. ನಿನಗೆ ಎರಡು ಅಕ್ಷರ ಗೊತ್ತಿರಬಹುದು, ಮುಂದಿನ ಊರವ್ರಿಗೆ ನಾಲ್ಕು ಅಕ್ಷರ ಗೊತ್ತಿರ್ತದೆ. ಹೀಗೆ ನಾನು ಸಿರಿವಂತ, ನಾನು ಶೀಲವಂತ, ನಾನು ಪರಮ ಜ್ಞಾನಿ, ನನಗಿಂತ ಮಿಗಿಲಾದ ಜ್ಞಾನಿಗಳು, ನನಗಿಂತ ಶ್ರೇಷ್ಠರು ಯಾರೂ ಇಲ್ಲಂತ ತಿಳ್ಕೋಬ್ಯಾಡ. ಇದು ಜಗತ್ತದ ಒಬ್ಬರಕ್ಕಿಂತ ಒಬ್ಬರು ಮಿಗಿಲಾದವರು ಇರ್ತಾರ. ಈ ಊರಾಗ ಇರದೇ ಇರಬಹುದು, ಮತ್ತೊಂದು ಊರಾಗ ನಮ್ಮ ತಲೆ ಮ್ಯಾಲ ಹಾರೋರು ಅದಾರ. ಎಷ್ಟು ಗೊತ್ತಿಟ್ಕೊಂಡು ಏನು ಮಾಡೋದು? ಒಂದಿಷ್ಟು ತಾಗಿ ಬಾಗಿ ಬದುಕೋದದ. ಈಗ ನೀವು ಪಾಪ ಕೆಳಗೆ ಕೂತೀರಿ ಎಲ್ಲರೂ, ನನಗೆ ತಗೊಂಡು ಬಂದು ಮ್ಯಾಲ ಕೂಡಿಸಿರಿ. ಮ್ಯಾಲ ಕುಂತ ಮಾತ್ರಕ್ಕೆ ನಾನಾ ದೊಡ್ಡವಂದ್ರೆ ನನಗೆ ಶಾಣೆ ಅಂತಾರನು. ಹೆಂಗಂದ್ರೆ ನಾಳೆಗೆ ಒಯ್ದು ಧಾರವಾಡಕ್ಕೆ ಅಡ್ಮಿಂಟ್ ಮಾಡಿ ಬರ್ತಾರೆ. ಸ್ವಾಮಿಗಳದು ತಲೆ ಕೆಟ್ಟದ, ಬಂದು ಒಂದು ತಿಂಗಳಾಗಿಲ್ಲ ಅಲ್ಲೇ ತಲೆ ಕೆಟ್ಟದ ಅಂತಾರೆ. ನೀವು ಕೆಳಗೆ ಕೂತವರು ಕನಿಷ್ಠ ಅಲ್ಲ, ಮ್ಯಾಲ ಕೂತವರು ಶ್ರೇಷ್ಠ ಅಲ್ಲ. ಮ್ಯಾಲ ಯಾಕೆ ತಂದು ಕೂಡಿಸಿರಿ ಅಂದ್ರೆ ನಾ ಇರುದ ನಾಲ್ಕು ಫೀಟ್ ಕೆಳಗೆ ಕುಂತ್ರ ಕಾಣೋದಿಲ್ಲ ಅಂತ ಮ್ಯಾಲ ತಂದು ಕೂಡಿಸ್ಯಾರ. ಇಲ್ಲ ಮ್ಯಾಲ ಕೂತೀನಿ ನಾನಾ ಶ್ರೇಷ್ಠ, ನಾನಾ ಜಾಣ, ನಾನಾ ಜ್ಞಾನಿ ಅಂತ ಅನ್ನಕ್ಕೆ ಬರೋದಿಲ್ಲ. ಅದು ಇದ್ರ ಜ್ಞಾನನ ಬರೋದಿಲ್ಲ. ಅದಕ್ಕೆ ಅವ್ರೇನಂತಾರ, ಎಷ್ಟು ದಿವಸ ಬದುಕ್ತಿ ಅನ್ನೋದು ಮಹತ್ವದ್ದಲ್ಲ, ಎಷ್ಟು ವಿನಯವಂತನಾಗಿ ಬದುಕ್ತಿದೆ ಅದು ಮಹತ್ವದ್ದು. ಎಷ್ಟು ಡಿಗ್ರಿ ಪಡ್ಕೊಂಡಿವಿ ಅನ್ನೋದು ಮಹತ್ವದ್ದಲ್ಲ, ಎಷ್ಟು ಒಂದಿಷ್ಟು ಸಣ್ಣವರಾಗಿ ಬಾಳಿ ಬದುಕ್ತೀವಿ ಅನ್ನೋದು ಮಹತ್ವಪೂರ್ಣವಾದ ಸಂಗತಿ. ವಿದ್ಯಾ ದದಾತಿ ವಿನಯಂ ಎಂಥ ಮಾತು ಹೇಳ್ಯಾರ. ನೀ ಎಷ್ಟು ವಿದ್ಯಾ ಪಡ್ಕೊಂಡಿ ಅನ್ನೋದು ಮಹತ್ವದ್ದಲ್ಲ, ಆ ವಿದ್ಯದ ಜೊತೆಗೆ ಒಂದಿಷ್ಟು ವಿನಯ ಇತ್ತು ಅಂದ್ರೆ ಆ ವಿದ್ಯೆ ನಿನ್ನನ್ನು ಶ್ರೇಷ್ಠನನ್ನಾಗಿ ಮಾಡ್ತದ, ದೊಡ್ಡವನನ್ನಾಗಿ ಮಾಡ್ತದ ಹೊರತು ಅಜ್ಞಾನದ ಅಂಧಕಾರದೊಳಗೆ ಅಹಂಕಾರದೊಳಗೆ ಮುಳುಗಿ ನೀ ಬದುಕಿದಿ ಅಂದ್ರೆ ನೀ ಎಂದೂ ದೊಡ್ಡವಾಗಾಕ ಬರುವುದಿಲ್ಲ. ಕೆಲವ್ರಿಗೆ ಇರ್ತದ ನಾನೂ ಶ್ರೇಷ್ಠ, ಒಬ್ಬ ಇಂಡಿ ತಾಲೂಕದೊಳಗೆ ಸುಮ್ಮ ಕತಿ ಇದು. ಅವ ಯಾರು, ಯಾರ ಮನೆಯವ, ಯಾವ ಓಣ್ಯವ, ಇದನ್ನೆಲ್ಲ ಕೇಳ.